ಎಲ್ಲ ಯವ್ವ, ಯಾರು ಕಾಣಲಾಗ್ಯಾರಲ್ಲ ಕಲ್ಲವಕ್ಕನ ಮನೆ ಮುಂದೆ. ಏನು ಏನು ಎಲ್ಲರೂ ಊರಿಗೆ ಹೋದ್ರ ಏನು ಮಾಡ್ಬೇಕು? ಬ್ಯಾಸಿಗೆ ಬಂತ ಹೇಳ್ಕೇಸಿಂದ. ಕಲವಕ್ಕ, ಕಲವಕ್ಕ, ಅದೇನ ಮನ್ಯಾಗ?
ಯಾರ್ರಿ? ಯಾರು ಯಾರು? ಬರ್ರಿ, ಒಳಗ್ ಬರ್ರಿ, ಯಾರಿದ್ರು ಬರ್ರಿ.
ಏ ಯವ್ವ, ಯಾರು ಕಾಣಲಾಗಿರಲ್ಲ ಯವ್ವ, ಎಲ್ಲಿರಿ? ಏನು ಒಳಗೆ ಕೂತೆ ಕರಿಲತ್ತಿಲ್ಲ ಯವ್ವ, ಬಾರ ಬಾ, ಹೊರಗರ ಬಾ.
ಬರ್ರಿ ಅಕ್ಕೋರ, ಬರ್ರಿ, ಒಳಗ್ ಬರ್ರಿ. ಬರ್ರಿ, ನಮ್ಮ ಅತ್ತಿ ಇಲ್ರಿ, ಹೊರಗೆ ಹೋಗ್ಯಾರಿ ನಮ್ಮ ಅತ್ತಿ. ಏನ್ ಕೆಲ್ಸ ಇತ್ತೇನ್ರಿ? ಬರ್ರಿ.
ಅಯ್ಯ, ಏನಿಲ್ಲ ಹೇಳ್ವೆ, ಸುಮ್ ಬಂದಿದ್ದ ಹಂಗ. ಮನೆಗೆಲ್ಲ ಕೆಲಸ ಆಗಿತ್ತಲ್ಲ, ಮತ್ತೆ ಏನು ಮಾಡಕತ್ತೀರಿ ಏನು ಕತೆ ಅಂತ ಹೇಳಿ ಹಂಗ ಸುಮ್ ಬಂದಿದ್ದೆ ನೋಡುವ. ಆಯ್ತಾ ನಿಮ್ದೆಲ್ಲ ಕೆಲಸ?
ಅಯ್ಯ, ಇನ್ನ ಎಲ್ಲತ್ತದ ಕೆಲಸ? ಇನ್ನ ಕೆಲಸ ಎಲ್ಲ ರಗಡ್ ಅದಾರಿ ಮನ್ಯಾಗ. ಮಾಡ್ಬೇಕು ನೋಡ್ರಿ ಇನ್ನ ಕೆಲಸ. ಬರ್ರಿ, ಕುಂದ್ರ ಬರ್ರಿ. ನೀರ್ ಗೀರ್ ಬೇಕೇನ್ರಿ, ಕೊಳ್ಳೇನ್ರಿ?
ಅಯ್ಯ ಬ್ಯಾಡ ಬಿಡುವ, ಏನು ಕೆಲಸ, ನೀರೇನು ಬೇಡ, ಏನು ಕೆಲಸ ಮಾಡಿಲ್ಲ ಅಂತ ಪರಿ. ಮತ್ತೆ ಎಲ್ಲಿ ಹೋಗಲಿ ಮತ್ತೆ ಹಂಗಂಗ?
ಅಯ್ಯ, ಇಲ್ಲೆಲ್ಲ ಹೋಗ್ಯಾಳ್ರಿ, ಈ ಕಡೆ ಬಾಜು ಮನೆಗೆ ಹೋಗ್ಯಾರೇನ್ರಿ. ಅದು ಟೇಬಲ್ ಫ್ಯಾನ್ ಬೇಕಾಗಿತ್ರಿ ಒಂದ್ ಜರ, ಅದಕ್ಕೆ ಟೇಬಲ್ ಫ್ಯಾನ್ ತರ್ಲಕ್ ಹೋಗ್ಯಾರಿ.
ಏವ, ಟೇಬಲ್ ಫ್ಯಾನ್ ತಗೊಂಡು ಏನು ಮಾಡ್ತಾಳೆ ಯವ್ವ ನಿಮ್ಮ ಅತ್ತಿ ಈಗ?
ಅಯ್ಯ, ಏನಿಲ್ರಿ, ಶಾವಿಗೆ ಮಾಡೋದದ ರೀ ಒಂದ್ ಜರ, ಅದಕ್ಕೆ ತರ್ಲಕ್ ಹೋಗ್ಯಾರಿ.
ಏ ಯವ್ವ ಅನ್ಕತಿನ. ಹ್ಞೂ, ಅಲ್ಲ ತಂಗಿ, ಟೇಬಲ್ ಫ್ಯಾನ್ ಇಟ್ಕೊಂಡು ಕೈ ಮೇಲೆ ಶಾವಿಗೆ ಮಾಡ್ತೀರಿ ಈಗ?
ಹ್ಞೂ ರೀ ಅಕ್ಕೋರ, ಮಾಡ್ಬೇಕತ್ರಿ. ಮಾಡ್ಲಿಲ್ಲ ಅಂದ್ರೆ ಬಿಡ್ತಾರ್ರಿ ನಮ್ಮ ಅತ್ತಿ. ಹ್ಞೂ, ನಿಮ್ಗೆ ಗೊತ್ತಲ್ರಿ ನಮ್ಮ ಅತ್ತಿ ಹೆಂಗಾರ ಅಂತ ಹೇಳ್ಕೇಸಿಂದ. ಹ್ಞೂ, ಮಾಡ್ಬೇಕತ್ರಿ. ಅದಕ್ಕೆ ಇವತ್ತು ಮಾಡಿದ್ರಾಯ್ತಂತ ಹೇಳಿ ಎಲ್ಲ ಕೆಲಸ ಬಡ ಬಡ ಮಾಡ್ಲತ್ತಿದ್ದೇನ್ರಿ ಒಂದ್ ಜರ. ಹ್ಞೂ, ಬರ್ರಿ.
ಅಯ್ಯ ತಂಗಿ, ನೀನು ನೋಡಿದ್ರೆ ಪಾಪ ಅನಿಸ್ತ ನೋಡುವ ನನಗತ್ರು. ಅಲ್ಲ, ಎಂತ ಅತ್ತಾಳ ಯವ್ವ ನಿಮ್ಮ ಅತ್ತಿ. ಬಾ ಕುಂದ್ರ ಬಾ, ಇಲ್ಲಿ ಕೂತು ಮಾತಾಡಂಬ.
ಹ್ಞೂ, ಆತ್ ತಗೋರಿ, ಬರ್ರಿ, ಕುಂದ್ರ ಬರ್ರಿ.
ಅಲ್ಲ ತಂಗಿ, ನೀವಲ್ಲ ತಂದಕ್ಕಿಲ್ಲ ಮಾಡ್ಲಕ್ಕ, ನೀ ಯಾಕೆ ಒಪ್ಕೊಂಡಿದ್ದಿ? ಹಾ, ಅಲ್ಲ ಏನ್ ಕಾಲದಾಗ ಯಾರನ್ನ ಸ್ವಸ್ಥರು ಶಾವಿಗೆ ಮಾಡ್ತಾರ? ಏ ನಮ್ಮವ್ವ, ಅಲ್ಲ ಆಟ ಸಾಲಿ ಕಲ್ತೀನಿ ಅಂತ ಹೇಳ್ತಿದ್ದೀನಿ, ನೀ ಹೆಂಗೆ ತಿಳಿಯಂಗಿಲ್ಲ? ನಿಮ್ಮ ಅತ್ತೆ ಹೇಳೋಣ ಹ್ಞೂ ಅಂತ ಒಪ್ಕೊಂಡಿದ್ದಲ್ಲ. ಏ ನಿನ್ನ ಕೋಡಿ ಮನಾರ ಊರು ತುಂಬ ಶಾವಿಗೆ ಮಷಿನ್ಗಳಾಗ್ಯಾವ ಈಗೇನು. ಅಲ್ಲ, 1 ಕಿಲೋಕ್ಕೆ 12 ರೂಪಾಯಿ ಕೊಟ್ರಾಯ್ತು, ಶಾವಿಗೆ ಮಾಡ್ಕೊಡ್ತಾರವ. ಏನು ನಿಮ್ಮ ಅತ್ತೆ ಏಸ್ ರೊಕ್ಕ ಉಳಿಸಿ ಏನು ಅಂತಸ್ತು ಮೇಲೆ ಅಂತಸ್ತು ಕಟ್ಟಿಸ್ತಾಳ ಯವ್ವ ಮನಿ?
ಹ್ಞೂ ರೀ ಅವರ, ನಾನು ಹೇಳ್ದೇನ್ರಿ, ಅದೇ ಎಲ್ಲ ಕಡೆ ಅವರಿ ಶಾವ್ಗಿ ಮಷೀನು ಹೋಗಿ ಮಾಡಿಸ್ಕೊಂಬಂದ್ರಾಯ್ತ್ರಿ ಅಂತಂದ. ಅದಕ್ಕೆ ರೊಕ್ಕೇನು ನಿಮ್ಮ ತವ್ರ ಮನೆಯಾಗ ಬಂದು ಕೊಡ್ತಾರೇನು, ಇಲ್ಲಾರ್ದೆ ಮಾಡಬೇಡ ನೀನು, ಸೀದಾ ಮತ್ತೆ ಶಾವ್ಗಿ ಮಾಡಮ್ ಇವತ್ತು ಅಂತ ಹೇಳಿದ್ರಿ. ಮತ್ತೆ ಇನ್ನೇನು ಮಾಡೋದ್ರಿ, ಅವ್ರು ಬ್ಯಾಡ ಅಂತಂತಾರ್ರಿ ಮಾಡಿಸ್ಕೊಂಬರಕ, ಅದಕ್ಕೆ ಮನೆಗೆ ಮಾಡ್ಲತ್ತೀವ್ರಿ.
ಏ ಯವ್ವ, ನನಗೆ ನೀನು ನೋಡಿದ್ರೆ ಪಾಪ ಅನಿಸ್ತ ನೋಡುವ ಯವ್ವ. ನೀನು ನನ್ನ ಮಗಳು ಸರಿ ಇದೀಯವ್ವ ತಾಯಿ. ಅಲ್ಲ, ಇಟ್ಟು ಕಷ್ಟ ಕೊಡ್ತಾಳ ನಿಮ್ಮ ಅತ್ತಿ. ತಂಗಿ, ನೀವು ಗಂಡ ಮುಂದೆ ಹೇಳ್ಬೇಕಿಲ್ಲ ಇವೆಲ್ಲ ಮಾಡೋದು? ಯಾಕೆ ನೀ ಸುಮ್ ಕುಂದಿರ್ತೇನವ ನೀ? ಬೇರೆ ಸುಸ್ತಾರಾದ್ರ ಹೆಂಗೆ ಮಾಡ್ತಾರೆ ನೋಡಿದಿಲ್ಲ ಒಂಜರ? ಹಿಂದಿನ ಮನೆ ಶಂಕರವಳಲ್ಲ, ಶಂಕರವನು ನೋಡಿದನು ನೀ? ಆಕೆ ಸೊಸಿ ನೋಡುವ ಹೆಂಗಳ. ಅಲ್ಲ, ಅವ್ರ ಅತ್ತಿ ಮಾತು ಒಂದು ಮಾತು ಕೇಳಂಗಿಲ್ಲ ನೋಡಕಿ. ನೀನ ಹುಚ್ಚಿ ಎಲ್ಲದಕ್ಕೂ ಹ್ಞೂ ಹ್ಞೂ ಅಂತಿದ್ದಿ, ಅದಕ್ಕೆ ಮಾಡ್ತಾಳೆ ಮತ್ತೆ ಹೆಂಗ? ಚಲೋ ಬಿಡವ ಯವ್ವ. ಅಲ್ಲ, ಯಾರು ಈಗಿನ ಕಾಲಾಗ ಶಾವಿ ತಿರುಗ್ತಿರ್ಬೇಕು ನಿನಗ? ತಿರುಗಿ ತಿರುಗಿಸಿ ಕೈ ಎದಕ್ಕೆ ಬರ್ತಾವ, ರಟ್ಟಿ ಹೊಡೆದು ಹೋತಾವು. ಮೊದ್ಲ ಪಾಪ ಮಾಡ್ಲಾರ್ದ ಬಂದಿರ್ತೀರಿ ನೀವು. ನಿಮ್ಮಂಥವ್ರ ಕೈಲ ಅಂತವೆಲ್ಲ ಮಾಡ್ಸಿದ್ರೆ ಹೆಂಗೆ ನಡೀತಿರ್ಬೇಕು? ನಿಮ್ಮ ಅತ್ತಿಗೆ ಜರನು ತಿಳಿಲಿಕ್ಕೆ ಯವ್ವ.
ಏನ್ ಮಾಡೋದ್ರಿ ಅವರ, ನಮ್ಮ ಮನೆಯವ್ರಿದ್ದಾಗ ಏನು ಹೇಳಂಗಿಲ್ರಿ. ನಮ್ಮ ಮನೆಯವ್ರು ಹೋಗೋಣನೇ ಎಲ್ಲ ಹೇಳ್ತಾರ್ರಿ. ಇನ್ ಮಾಡ್ಲಿಲ್ಲ ಅಂದ್ರ ಮತ್ತೆ ಬೈಲಕ್ ಕುಂದಿರ್ತಾರ್ರಿ. ಅದಕ್ಕೆ ಹೇಳಿ ಸುಮ್ಮನೆ ಮಾಡ್ತೀನಿ ಅವರ ನಾನು. ಏನ್ ಮಾಡೋದ್ರಿ, ಈಗ ಊರಿಗೆ ಹೋಗ್ತೀನಿ, ಬ್ಯಾಸ್ಗೆ ಅಂತಂದ್ರ ಕೇಳಲಾಗ್ಯಾರಿ. ಬೇಡ, ಎದಕ್ ಹೋತಿದಿ, ಏನ್ ಕೆಲಸ ನಿನಗಲ್ಲಿ, ಏನು ನಿಮ್ಮ ಮನೆ ಊರಾಗ ಏನು ಹಬ್ಬ ಹುಣ್ಣಿಮೆ ಜಾತ್ರೆ ಗೀತ್ರೆ ಅದೇನು, ಎದಕ್ ಹೋಗ್ಬೇಕಂತ ಕೇಳ್ತಾರ ನೋಡ್ರಿ ಅವರ.
ಅಯ್ಯ ಬೇಷಾತೋ ಯವ್ವ ನಿಮ್ಮ ಅತ್ತಿ. ಏನು ಹಬ್ಬ ಹುಣ್ಣಿಮೆ ಇದ್ರೆ ಹೋಗ್ಬೇಕತ್ತನು, ಮತ್ತೆ ತನ್ನ ಮಗಳ ಎದಕ್ಕೆ ಬರ್ತಾಳತ್ತೇವ? 3 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಓಡ್ಕೊತ ಓಡ್ಕೊತ ಬರ್ಬೇ ಬನ್ನಿ. ತನ್ನ ಮಗಳು ಬಂದಾಗ ಮಾಡಿಸ್ಬೇಕು ಶಾವಿಗೆ ಗೀವಿಗೆ ಎಲ್ಲ. ಆಕಿ ಬಂದಾಗ ಏನಾದಂದ್ರೆ ಹಟ್ಕೊಂಡು ಎಲ್ಲ ಚಂದ ಕಟ್ಟಿಕೊಳಕ್ ಬರ್ತದ. ಸಸ್ತಿ ಕೈಲಾದ್ರೆ ಎಲ್ಲ ಕೆಲಸ ಮಾಡಿಸ್ತಾತನು. ಚಲೋ ತಗೋ. ಬೇಷ್ ಮಾಡ್ತಾಳ ತಾ ಹಿಂಗೆ ಮಾಡ್ಯಾಳತನು ತಮ್ಮ ಅತ್ತಿ ಕೈಯಾಗ.
ಏನೋ ನೋಡ್ರಿ ಅವರ, ನಾ ಏನ್ ನೋಡಿಲ್ರಿ, ಏನ್ ಮಾಡ್ಯಾರ ಏನ್ ಬಿಟ್ಟಾರ ಅಂತ ಹೇಳಿ. ಆದ್ರ ಅವ್ರು ಬಂದಾಗ ಮಾತ್ರ ಏನು ಮಾಡಂಗಿಲ್ರಿ. ಅವ್ರು ಬಂದಾಗೂ ಎಲ್ಲ ಕೆಲಸ ನಾನೇ ಮಾಡ್ಬೇಕ್ರಿ. ಯಾರಿಗೆ ಹೇಳಿದ್ರಿ ಅವರ? ನಮ್ಮ ತವ್ರ ಮನ್ಯಾಗ ಸ್ವಲ್ಪ ಎಲ್ಲ ಬಡತನ ಅದ ರೀ, ನಾವೇನು ಹೇಳಂಗಿಲ್ಲ, ಏನು ಕೇಳಂಗಿಲ್ರಿ. ಹಿಂಗೆ ನೋಡ್ರಿ.
ಅಯ್ಯ ಬಿಡು ತಂಗಿ, ನೀ ಯಾಕಟ್ಟು ತ್ರಾಸ ಮಾಡ್ಕೋತಿ? ಮತ್ತೆ ಏನು ಮಾಡೋದದ, ಮಾಡಂತಂದಾಗ ಮಾಡ್ಬೇಕಲ್ವಾ? ಹ್ಞೂ, ಅಂದ್ರೂ ನೀ ಏನು ಸುಮ್ ಕುಂದ್ರಬೇಡ ಬಿಡುವ. ಹೇಳು ನಿನ್ನ ಗಂಡನ ಮುಂದೆ, ಹಿಂಗೆಲ್ಲ ಮಾಡ್ತಾಳ, ನಾವು ಬೇರೆ ಮನೆ ಮಾಡಮಂತ ಹೇಳು.
ಅವರ ಹಂಗೆ ಹೇಳಿದ್ರೆ ಕೇಳ್ತಾರಂದ್ರಿ?
ಅಲ್ಲ ತಂಗಿ, ಹಂಗೆ ಸುಮ್ ಸುಮ್ಕ ಹೇಳಿದ್ರೆ ಯಾರನ್ನ ಕೇಳ್ತಾರನು? ಒಂದೇಟು ಉಪ್ಪು ಖಾರ ಹಚ್ಚಿ ಹೇಳಬೇಕು ನಿನ್ನ ಗಂಡನ ಮುಂದೆ. ಹಾಂ, ಯಾವಾಗ ಯಾವಾಗ ಗೊತ್ತನು? ಎಲ್ಲ ಊಟ ಗೀಟ ಮಾಡಿ ರಾತ್ರಿ ಮಕ್ಕಳಕ್ಕೆ ಹೋಗ್ತಿರ್ತೀರಲ್ಲ, ಆ ಟೈಮ್ನಾಗ ಏನಾದಂದ್ರೆ ಸಣ್ಣ ಶುರು ಮಾಡ್ಬೇಕು ನೀನು. ನೋಡ್ರಿ ಹಿಂಗದ ಹಿಂಗದ ಹಿಂಗದ, ನನಗಂತೂ ಆಗೋದಿಲ್ಲ, ನಾ ಅಂತೂ ಬೇರೆ ಮನೆ ಮಾಡಬೇಕು ಅಂದ್ರೆ ಇರ್ತೀನಿ, ಇಲ್ಲಾಂದ್ರೆ ನನ್ನ ತವ್ರ ಮನೆಗೆ ಹೋಗ್ತೀನಿ ನೋಡತ್ತೆ ಹೇಳ್ಬೇಕು ನೀನು. ಹ್ಞೂ, ನಿನ್ನ ಗಂಡಗ ಯಾಕೆ ನೀ ಇಟ್ಟೆಲ್ಲ ತ್ರಾಸ ತೊಗೊಂಡು ಕಿಸಿಂದ ಈಗಿನ ಕೈಯಾಗ ಕೆಲಸ ಮಾಡಬೇಕು? ಅಲ್ಲ, ನನ್ನ ಮಗಳು ಬಂದಾಗ ಹಿಂಗೆ ಮಾಡ್ತಾಳೆ ಕೆಲಸ? ಹಾಂ, ಇಂಥವೆಲ್ಲ ಮಾಡಕತ್ತ ಯಾಕೆ ಸಹಿಸ್ಕೋಬೇಕು? ಹ್ಞೂ, ಇರಂಗಿರ್ಬೇಕು, ಅತ್ತಿರಂಗೆ ಅತ್ತಿರ್ಬೇಕು, ಸೊಸಿ ಇರಂಗೆ ಸೊಸಿ ಇರಬೇಕು ಅಂದ್ರೆ ನಡೀತದ. ಹಾಂ, ಏನೋ ಹೇಳ್ತಾರಲ್ಲ, ಏನೋ ಆಗಿನ ಕಾಲದಾಗ ನಂಗೆ ಈಗ ಈಗಲೂ ಮನೆಗೆ ಬೀಸು, ಮನೆಗೆ ಹೊಡಿ, ಮನೆಗೆ ಕುಟ್ಟು ಅಂದ್ರೆ ಹೆಂಗೆ ನಡೀತದ? ಹ್ಞೂ, ನೀ ಚಂದಾಗಿ ಹೇಳ್ಬೇಕು ನಿನ್ನ ಗಂಡನ ಮುಂದೆ, ಇದ್ದಿದ್ದೊಂದು ಇಲ್ಲಾರ್ದೊಂದು ಎಲ್ಲ ಸೇರಿಸ್ಕೊಂಡು ಸೇರಿಸ್ಕೊಂಡು ಹೇಳಿ ನಿನ್ನ ಗಂಡನ ತಲೆ ಕೆಡಿಸಿ ಕಡೆಗೆ ಆಗ್ಬಿಡು. ನೀ ಹೇಳ್ತೀನಿ ನೋಡ, ಬೇಕಂದ್ರೆ ನಿನಗೇನು ಮಾಡೋ ಸಾಮಾನು ಬೇಕಲ್ಲ ಎಲ್ಲನ ಇಸ್ಕೊಡ್ತೀನಿ ಅಂತ, ನೀ ಏನು ಕಾಳಜಿ ಮಾಡಬೇಡ, ನನ್ನ ಮಗಳು ಇದ್ದಂಗೆ ವಾ ವಾ ನೀ. ಹಾಂ.
ಹೌದ್ರಿ ಅವರ. ಆತ್ ತೋರಿ ಅಂದ್ರೆ ನೋಡಮಂತ್ರಿ, ಮತ್ತೆ ಹೇಳ್ತೀನಂತ್ರಿ ಬರೋಣ. ನನಗೂ ಸಾಕಾಗ್ಯದ್ರಿ, ಎಟ್ಟತ್ತು ಮಾಡ್ಬೇಕ್ರಿ ನಾನು. ನೀವೇ ನೋಡಿರಿಲ್ಲ ಎಷ್ಟು ಕೆಲಸ ಮಾಡ್ತೀನಿ ಅಂತ ಹೇಳ್ಕೇಸಿಂದ. ಇಷ್ಟು ದೊಡ್ಡ ಮನೆ ಕಸ ಒಂದಿನ ಕಸ ಬೆಳೆಯಲ್ರಿ. ಕಸ ಬೆಳೆದು, ಮನೆ ಒರ್ಸೋದು, ಭಾಂಡೆ ತಿಕ್ಕೋದು, ಎಲ್ಲ ಅರ್ವಿ ಹೋಗೋದು ಎಲ್ಲ ಮಾಡ್ತೀನಿ ರೀ ನಾನು. ಮಾಡಿ ಮತ್ತೆ ಮ್ಯಾಲ ಏನಂದ್ರ ಇಂಥವು ಏನಾರ ಇಟ್ಟಿರ್ತಾರೆ. ಒಂದು ಸರ್ತಿನೂ ಬ್ಯಾಸ್ಗೆಗೆ ಊರಿಗೆ ಹೊಲಕ್ಕೆ ಬಿಡಂಗಿಲ್ರಿ. ಬ್ಯಾಸ್ಗೆ ಬತ್ತಂದ್ರೆ ಶುರು ಮಾಡ್ತಾರ್ರಿ. ಕಡ್ಲಿ ಬ್ಯಾಳಿ ಒಡೆಮು, ತೊಗರಿ ಬ್ಯಾಳಿ ಒಡೆಮು, ಆಯ್ತಾ, ಶಾವ್ಗೆ ಮಾಡೋದು, ಪಡಿ ಕಡೆಯೋದು, ಸೌತಿ ಬೀಜ ಕಡೆಯೋದು, ಅದು ಮಾಡು ಇದು ಮಾಡು, ಒಂದ ಎರಡು ರೀ, ಸಾಕು ಸಾಕು ಸಾಕಾಗೋತಿದ್ರಿ ನನಗರ.
ಅಯ್ಯ ಹೌದು ತಂಗಿ, ನಾನು ನೋಡಿನಲ್ವ, ನೋಡಿಲ್ಲ ನಿಂದೇನು ಪಾಪ ಎಷ್ಟು ಕೆಲಸ ಮಾಡ್ತಿದ್ದೀ ಏನು ಕತಿ. ನೋಡಿನ ಬಿಡವ ನಾನು, ಸುಮ್ಮನೆ ಅನ್ಬಾರ್ದು ನಿನಗ. ನಿನ್ನಟ್ಟು ಹೈರಾಣ ಯಾರೂ ಆಗಂಗಿಲ್ಲ. ಈ ಬಿಡು, ನನ್ನ ಸೊಸಿ ನೋಡವ, ನಾನು ಕೆಲಸ ಹಚ್ಚಲ್ವ, ಏನು ಬೇಕಾದ್ರೆ ಹೇಳು. ಹ್ಞೂ, ಅವನು ಪಾಪ ನಮ್ಮ ಮಕ್ಳು ಇದ್ದಂಗವ, ಯಾಕಟ್ಟು ಕೆಲಸ ಹಚ್ಬೇಕು ಅವಕ್ಕ?
ಬರತ್ತಾರಿ ಬರತ್ತಾರಿ, ನಮ್ಮ ಅತ್ತೆಯರ್ ಬರತ್ತಾರತ್ತಿ, ಸುಂಬಡ್ರಿ. ಹಾಂ, ತನ ಹೇಳಿದೇನು ಹೇಳಕ್ ಹೋಗ್ಬೇಡ್ರಿ ಅವರ. ಹಾಂ ರೀ.
ಏ ಆತು ಬಿಡ್ಬೇಕು, ನಾ ಏನು ಅನ್ನಲ್ಲ ಬಿಡು, ನಿಮ್ಮ ಮತ್ತೆ ಮುಂದೆ ಏನು ಹೇಳಲ್ಲ. ನಾ ಹೇಳಿದ್ದು ಮತ್ತೆ ನೆನ್ಪಿಟ್ಕೊರ ನೀನು. ಹಾಂ.
ಹ್ಞೂ ಆತ್ರಿ ಅವರ, ಆತ್ರಿ.
ಅಯ್ಯ ಗಿರಿಜಿ, ಯಾವಾಗ ಬಂದಿದ್ಯಾ ಗಿರಿಜಿ? ಅಯ್ಯ ಬಾರ ಯಾವ, ಅಗಳನೆ ಬಂದೆ. ನೀ ಎಲ್ಲಿಗೆ ಹೋಗಿದ್ದೆ ತಂದು ನಿನ್ನ ಸೊಸಿ, ಅದಕ್ಕೆ ಕೂತಿದ್ದೇವ. ಅಯ್ಯ ಹೌದನು? ಹಾಂ ಹಾಂ ಹಾಂ, ಅದೇ ನಾ ಕಚ್ಚಿ ಕಡೆ ಓಡಕ್ಕೆ ಹೋಗಿದ್ದೆ, ಪ್ಯಾನ್ ತಂದ್ರೆ ಐತತ್ತೆ ಹೋಗಿದ್ದೆ. ಆಕಿ ಇಲ್ಲ, ಆಕಿ ಬಾಗ್ಲ ಹಾಕಿ ಎಲ್ಲಿಗೆ ಹೋಗಾಳವ, ಅದಕ್ಕೆ ಆಮೇಲೆ ಹೋದ್ರೈತೆ ಹೇಳಿ ಬಂದೆ ನೋಡುವ. ಬಾ ಒಳಗಡೆ, ಯಾಕೆ ಇಲ್ಲ ಕೂತಿಯಲ್ಲ? ಅಯ್ಯ ಎಲ್ಲಿ ಬಿಡು, ಇಲ್ಲೂ ತಣ್ಣಗ ಗಾಳಿ ಬಿಸತ್ತಿತ್ತ, ಶೆಕಿನಾಗ ಎಲ್ಲಿ ಒಳಗೆ ಕುಂದ್ರದು, ಸುಮ್ಮ ಇಲ್ಲೇ ಕೂತ್ರಾಯ್ತು. ನಿನ್ನ ಸೊಸಿ ಎಲ್ಲ ಕರೆದ ಒಳಗ, ನಾನ ಇಲ್ಲ ತಣ್ಣ ಗಾಳಿ ಅದ್ ಬಿಡುವ, ಇಲ್ಲೇ ಕುಂದಿರ್ತೀನಿ ಅಂತ ಹೇಳಿ ಕೂತ್ನಲ್ಲ, ಹಂಗ ಆಕಿನೂ ಮಾತಾಡ್ಕೊಂಡು ಕೂತಿದ್ರು ನೋಡುವ. ಬಾ ಕುಂದ್ರು. ಮತ್ತೆ ಪ್ಯಾನ್ ಯಾಕೆ ತರ್ಲಕ್ಕೆ ಹೋಗಿದ್ದಿ? ಅಯ್ಯ ಒಂದಿವ್ಸ ಶಾವ್ಗೆರ ಮಾಡಿದ್ರಾಯ್ತು, ಅದಕ್ಕೆ ತರ್ಬೇಕಂತ ಹೋಗಿದ್ದೆ ನೋಡುವ. ಅಯ್ಯ ಹೌದನು? ಹಾಂ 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 ಹಾಂ, ಚಲೋ ಆಯ್ತವ. ಶಾವ್ಗೆ ಮನೆಗೆ ಮಾಡ್ತೇನಂದ್ರೆ? ಹ್ಞೂ, ಶಾವ್ಗೆ ಮನೆಗೆ ಮಾಡ್ತೀನಿ, ಒಂದಿವ್ಸ ಸ್ವಲ್ಪ ಮಾಡ್ತೀನಿ ಮನ್ಯಾಗ. ತಡಿ. ಅಯ್ಯ ಗಿರ್ಜಾ, ಹೋಗು, ಹೋಗಿ ಒಂದಿಟ್ಟು ಚಾ ಮಾಡ್ಕೊಂಬ ಗಿರ್ಜಾಗ. ಹಾಂ, ಹಿಂಗೆ ಗಿರ್ಜಕ್ಕ ಚಾ ಮಾಡ್ಕೊಂಬ ಹೋಗಿ ಒಂದಿಟ್ಟೆ. ಅಯ್ಯ ಬ್ಯಾಡ್ ಬಿಡು, ಚಾ ಯಾಕೆ ಮಾಡಿಸ್ತೀನಿ, ಸುಮ್ಮನೆ ಹಂಗೆ ಬಂದಿದ್ದೇನೆ. ಅಯ್ಯ ತಡಿ, ಮಾಡ್ಕೊಂಬರ್ತಾಳೆ ತಡಿ, ಆಕಿನೇನು ಕೆಲಸ ಇಲ್ಲ ಈಗೇನು ಅಂತದ್ದು. ಹೋಗ ಹೋಗಿ ಒಂದಿಟ್ಟು ಚಾ ಮಾಡ್ಕೊಂಬ ಹೋಗು.
ಹ್ಞೂ ಆತ್ರಿ ಅತ್ತಿ, ಮಾಡ್ಕೊಂಡ್ ಬರ್ತೀನಿ ರೀ. ನೀವು ತರನ್ರಿ?
ಅಯ್ಯ, ಮತ್ತೆ ತೊಗೊಂಬಲ್ಲ ನನಗೊಂದಿಟ್ಟು. ಹ್ಞೂ.
ಹ್ಞೂ, ಆತ್ರಿ ಅಂದ್ರೆ ತರ್ತೀನಿ ತೋರಿ.
ಏನಾರು ಹೇಳವ, ಈ ಬ್ಯಾಸ್ಗೆ ದಿನಕ್ಕ ಒಳಗೆ ಕುಂದ್ರಕ್ಕಿಂತ ಹೊರಗೆ ಕುಂದ್ರದೆ ಭಾಳ ಸುಖ ಯವ್ವ. ಹೊರಗೆ ಏನ ಜರ ತಣ್ಣಗ ಗಾಳಿಯಾರ ಬೀಸ್ತದ ನೀನು. ಒಳಗೆ ಕೂತ್ರ ಚಂತನ ಬೆವ್ರು ಒರ್ಸ್ಕೊಂಡೆ ಕುಂದ್ರಬೇಕು ನೋಡುವ. ದಗಿ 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 ದಗಿ. ನಿಮ್ಮ ಮನೆಗೆ ದಗಿ ಆಲಿಕ್ಕಿಲ್ವಾ? ಏವ, ನಮ್ಮ ಮನೆಗೂ ಮನ ದಗಿ ಆಗ್ತದೆ ಏವ, ಯಾಕೆ ದಗಿ ಆಗಲ್ಲ? ಅದಕ್ಕೆ ನೋಡ ಹೊರಗೆ ಕುಂದಿರ್ತೀನಿ. ನಮ್ಮ ಮನೆ ಮುಂದೆ ಬೇವಿನ ಗಿಡ ಅದಲ್ಲ, ಅಲ್ಲ ಬೇವಿನ ಗಿಡಕ್ಕೆ ಕೂತು ಬಿಡ್ತೀನಿ ನಾರ. ಏನು ಒಂದು ಕೆಲಸ ಮಾಡಲ್ವಾ ನಾರ, ನೀ ಏನು ಬೇಕಾದ್ರೆ ಹೇಳು, ಸುಮ್ಮ ಹೊರ ಕೂತು ಬಿಡ್ತೀನಿ ತಣ್ಣಗ ಕಡಿ. ಮತ್ತೆ ಮತ್ತೆ ನಿನ್ನ ಸೊಸೆ ಎಲ್ಲ ಕೆಲಸ ಮಾಡ್ತಾಳ? ಏ ಮಾಡ್ತಾಳ ಹಂಗೆ. ಹ್ಞೂ ಹ್ಞೂ ಹೇಳ್ಬೇಕೆಲ್ಲ, ಇದು ಮಾಡು ಅದು ಮಾಡು ಅಂತಂದ್ರೆ ಮಾಡ್ತಾಳೆ, ಇಲ್ಲಾಂದ್ರೆ ಕೂತು ಬಿಡ್ತಾಳೆ ಆಕಿನೂ. ಅಯ್ಯ ಹೌದನು? ಹ್ಞೂ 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 ಅಂದಂಗ ಯಾಕೆ ಶಾವಿ ಮಷೀನ್ ಮಾಡ್ಸಲ್ಲ ನೀ, ಕೈ ಮೇಲೆ ಮಾಡ್ತೇನು? ಅಯ್ಯ ಮಷೀನಲ್ಲೂ ಮಾಡಿಸ್ತೀನಿ, ಬೇಕಲ್ಲ ಮತ್ತೆ ನನ್ನ ಮಗಳಿಗೂ ಕೊಡ್ಲಕ್ಕೆ ಬೇಕು ಒಂದಿಸು, ನಮಗೊಂದಿಸು ಬೇಕು, ಮಾಡಿಸ್ತೀನಿ. ಸುಮ್ಮ ದೇವ್ರ ನೈವೇದ್ಯಕ್ಕೆ ಅದಕ್ಕೆ ಇದಕ್ಕೆ ಬೇಕಾತವಲ್ಲ, ಅವು ಮಷೀನಾಗ ಮಾಡಿಸಿದ ಆ ನೀರು ಈ ನೀರು ಹಾಕಿ ಮಾಡ್ತಾರ, ಅವು ಚಂದಾಗಲ್ವಾ ನಮಗೆ? ನೈವೇದ್ಯಕ್ಕೆ ಮೀಸಲು ಆದ್ರೆ ಚಂದಲ್ಲ, ಅದಕ್ಕೆ ಮನ್ಯಾಗ ಮಾಡ್ತೀನಿ. ನೈವೇದ್ಯ ಪೂರ್ತಕ್ಕೆ ಮಾಡ್ತೀನಿ, ನಾ ಏನು ಬಕ್ಕಳು ಮಾಡಲ್ವಾ? ಯಾರು ತಿರುಬೇಕಾ ಯವ್ವ? ನಾನೇ ತಿರುಬೇಕಲ್ಲ. ಹ್ಞೂ, ಆಕೆ ತಿರ್ಬೇಕಾ ನನ್ನ ಸುಸಿಯೇನು? ಅಯ್ಯ ಯಾಕ ನೀನು ಸುಸಿ ತಿರುವಲ್ಲ ಏನು ಅಂತ ಬರೀ ತಿರುತ್ತಾಳ ಅನ್ಕೊಂಡಿದ್ದಲ್ಲ. ಅಯ್ಯ ಹತ್ರ ಶಟಿಲಿ ಅದೇನು ತಿರುತ್ತದ? ಹ್ಞೂ, ಚಂದಾಗಿ ಬಾರಿಗೆ ಹಿಡ್ಕೊಂಡು ಕಸ ಬಳಿಲಕ್ಕೆ ಬರಲ್ಲ ಆಕಿಗೆ. ಹ್ಞೂ, ಕಸ ಬಳಿದ್ರೆ ಕೈ ನೋಯ್ತಾವತ್ತ, ಏನು ತಿರುತ್ತಾಳ ಆಕಿ? ಹ್ಞೂ, ಏನು ತಿರುವುದಿಲ್ಲ ಬಿಡೋದಿಲ್ಲ, ಎಲ್ಲ ನಾನೇ ತಿರುತ್ತೀನಿ. ಅದಕ್ಕೆ ಒಂದಿಟ್ಟು ನನ್ನ ಮಗ ಮನೆಗಿಲ್ಲಲ್ಲ, ಬರ್ತಾನೆ ಈಗ ಮಧ್ಯಾಹ್ನ ಮೇಲೆ ಬರ್ತಾನ. ಅವ ಬರೋದ್ರಾಗ ಒಂದಿಟ್ಟು ಪ್ಯಾನ್ಗೆ ಇಸ್ಕೊಂಬಂದು ಎಲ್ಲ ತಯಾರು ಮಾಡಿಟ್ರೆ ಅವ ಒಂದಿಟ್ಟು ತಿರುತ್ತಾನ. ನೀನು ಅದಕ್ಕೆ ಗಂಡಸರು ತಿರುವುದಕ್ಕೂ ಹೆಂಗಸರು ತಿರುವುದಕ್ಕೂ ಬಿಡಿಸ್ತದಲ್ಲ, ಅದಕ್ಕೆ ಜರ ತಿರುತ್ತಾನ, ತಿರುಗಿಸ್ಕೊಂಡ್ರೆ ಆಯ್ತು, ಅವ್ನ ಕೈಲೇ ಮಾಡ್ಕೊಂಬಿಟ್ರೆ ಆಯ್ತು, ಸ್ವಲ್ಪ ನೈವೇದ್ಯ ಕಾತಾವತ್ತ ಹೇಳಿ ತಯಾರು ಮಾಡತ್ತಿದ್ದೆ ನೋಡುವ. ಅದನ್ನು ನಾನೇ ಓಡಾಡ್ಬೇಕಾ ಇವ ಎಲ್ಲ ಮನಿ ಮನಿ ಅದೇನಂತ ಸುಡುಗಾಡ ಎಲ್ಲ ಜಂತಿ ಫ್ಯಾನ್ ಬಂದು ಎಲ್ಲ ಬರೇ ಅವೇ ಅವ ಫ್ಯಾನ್ಗಳು, ಮನೆ ತುಂಬ ಅವೇ ಫ್ಯಾನ್ ಅವ. ಅವು ಫ್ಯಾನ್ ಹಚ್ಚಲಿ ಶಾವಿಗೆ ಎಲ್ಲ ಬಳ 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 ಉದುರು ಹೋತಾವ. ಅದಕ್ಕೆ ಒಂದಿಟ್ಟು ಟೇಬಲ್ ಫ್ಯಾನ್ ಆದ್ರೆ ಚಂದ ಗಾಳಿ ಹತ್ತದ, ಜರ ಚಂದಾಗಿ ಮಾಡಕ್ಕೆ ನಡೀತದ. ಅದಕ್ಕೆ ತಂದ್ರೆ ಆಯ್ತತ್ತೆ ಹೋಗಿದ್ನವ. ಆಕೆ ಏನು ಸುಡುಗಾಡ್ಕ ಹೋಗ್ಯಾಳ, ಎಲ್ಲಿ ಹೋಗ್ಯಾಳ, ಎಲ್ಲಿ ಸುದ್ದಿ ಏನು ಸುದ್ದಿ ಏನ ಬಂದಿಲ್ಲ, ಅದಕ್ಕೆ ಸುಮ್ಮ ಬಂದೆ. ಅಯ್ಯ ಹೌದನು? ಹ್ಞೂ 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 ಇರ್ಲಾಕ್ ತಗೋ. ನಾ ಎಲ್ಲಿ ನಿನ್ನ ಸೊಸಿನೇ ತಿರುತ್ತಾಳೇನು, ಮತ್ತು ನೀವೇ ಮತ್ತೆ ಸೊಸಿ ಕೂಡ ಮಾಡ್ತೀರೇನಂತ ಅನ್ಕೊಂಡಿದ್ದೆ ಬಿಡುವ. ಅದಕ್ಕೆ ನಂದು ಒಂದಿಟ್ಟು ತಂದ್ರೆ ಆಯ್ತತ್ ಮಾಡಿದ್ನಲ್ಲ ಮತ್ತೆ. ಏ ಅವ್ವ ಕರ್ಮ, ಹ್ಞೂ ಅದೇನೋ ಅಂತಾರಲ್ಲ, ನಂದೇ ಮಾಡ್ಲಕ್ಕೆ ನಡೀಲ್ಲ, ನಿಂದು ಮಾಡ್ಬೇಕಾ ಬಿಡು. ಶಾವಿಗೆ ಮಷಿನ್ ಕೊಡ್ತೀನಿ ಬೇಕಾದ್ರೆ ಒಂದಿನ ತೊಗೊಂಡು ಹೋಗಿ ಮಾಡುವ, ನಮ್ಗೇನಾಗಲ್ವ ಯವ್ವ. ಯಾಕಂದ್ರೆ ನಾನು ಸೊಸಿ ಏನು ಮಾಡೋಕ್ಕೆಲ್ಲ ಬಿಡಕ್ಕೆಲ್ಲ, ಮತ್ತೆ ಎಲ್ಲ ನನ್ನ ತಲೆ ಮೇಲೆ ಬರ್ತದೆ. ಅದಕ್ಕೆ ಇನ್ನ ಅಲ್ಲಿ ಕಡ್ಲಿ ಬಳಿ ಹೊಡೆದಿರ್ತೀನಿ, ಇನ್ನ ಗುಂಡು ಹಾರಿಸ್ಬೇಕು, ಗುಂಡು ಹಾರಿಸಿಲ್ಲ, ಇನ್ನ ಅಟ್ಟೆ ಬಡ್ಕೊಂಡು ಕೂತಾವು ಗೊತ್ತದ. ಈಕೆ ಏನು ಮಾಡಲ್ಲ ಮಾಡೋ ಕೆಲಸ ಏನಂದ್ರೆ ಏನು ಬರಲ್ಲ ಯವ್ವ. ಅದೆಂತ ಸಾಲಿ ಕಲ್ತಾಳ ಏನು ಸುಡುಗಾಡ, ಬರೇ ಸಾಲಿ ಒಂದು ಕಲ್ತು ಬಂದ ಉದ್ದಕ್ಕೆ. ಏನಂದ್ರೆ ಏನು ಕೆಲಸ ಬರಲ್ಲ. ಅಯ್ಯ ಹೌದನು? ನಾ ಎಲ್ಲಿ ಎಲ್ಲ ಸಾಲಿ ಕಲ್ತಾಳ, ಕೆಲಸನೂ ಎಲ್ಲ ಬರ್ತದ. ಸೊಸಿ ನೀನು ಸೊಸಿ ಪಾಡ ತಂದು ಕೊಡಿತಲ್ಲ ಯವ್ವ. ಹ್ಞೂ, ನಿನ್ನ ಸೊಸಿನೂ ಹಂಗೆ ಹೇಳನು, ಕೆಲಸ ಬರಲ್ಲ ಏನು ಅಂದ್ರೆ? ಈ ಏನು ಮಣ್ಣಂದ್ರೆ ಮಣ್ಣು ಬರಲ್ಲ ಏನೋ ಕೂಡಿ ಒಂದು ಕೆಲಸ ಬರಂಗಿಲ್ಲ ನೋಡು. ಆ ಕಸ ಬಳಿತಾಳ, ಯಾವ ಮೂಲೆನ ಕಸ ಆ ಮೂಲೆಗೆ ಇರ್ತದ. ಬಾಂಡೆ ತಿಕ್ತಾಳ, ಬಾಂಡೆದಾಗಿಂದ ಹೊಲಸು ಹೋಗಿರಲ್ಲ ಅಟ್ಟೆ ಇರ್ತದ. ಪರ್ಸಿ ಒರೆಸ್ತಾಳ, ಪರ್ಸಿ ಮೇಲೆ ಇದ್ದಿದ್ದು ಕಲಿ ಹಂಗೆ ಇರ್ತದ. ಇನ್ನು ಬಟ್ಟೆ ಅಂತೂ ಕೇಳಬಾರ್ದು ನೋಡುವ ನೀರ. ಆಕೆ ಬಟ್ಟೆ ಹೋಗಿಲ್ಲ ಕತ್ಲು ಅಂದ್ರೆ ಒಂದು ವಾರದಾಗ ಬಟ್ಟೆನ ಮಸಿ ಮಸಿ ಹರಿಬಾಗಿರ್ತಾವ ನೋಡ ನೀನ. ಅಂತ ಬಟ್ಟೆ ಹೋಗಿತಾಳ. ಇಂಥ ಸೊಸಿ ಬಂದು ಗಂಟು ಬಿದ್ದಾಳ ಯವ್ವ ನನಗೆ. ನಾನು ನೋಡಿದ್ರ ಎಷ್ಟು ಸ್ವಚ್ಛ ಏನು ಕತಿ ಹೆಂಗಿದ್ದೇನಿ, ಈಕಿ ನೋಡಿದ್ರೆ ಹಿಂಗಳವ. ಸಾಕು ಸಾಕು ಸಾಕಾಗಿದೆ ನಿನ್ನ ಒಯ್ದು ಎಲ್ಲರ ಗಾಡಿಗೆ ಹೋಗಿ ತಲೆ ಹೊಡ್ಕೊಂಡ್ಬಿಡ್ಲೆ ಅನಿಸ್ತದ ಒಂದ್ಸಲ. ಇನ್ನೇನು ಮಾಡೋದು, ಬಂದಾಳ ಇನ್ನು ನನ್ನ ಕರ್ಮಕ್ಕ ಅನುಭವಿಸ್ಬೇಕತ್ತ ಅನುಭವಿಸೋದು ಆಕಿನ ಕರ್ಕೊಂಡು. ಎಲ್ಲ ನಾನೇ ಮಾಡ್ಸಾಯ್ತೀನಿ. ಏನು ನನ್ನ ಮಗನ ಮುಂದೆ ಹೇಳಂಗಿಲ್ಲ, ನನ್ನ ಗಂಡನ ಮುಂದೆ ಹೇಳಂಗಿಲ್ಲ. ಹೇಳಿದ್ರ ಸುಮ್ಮ ಅವಕ್ಕೂ ಕಿರಿಕಿರಿ ಆತತ್ ಹೇಳಿ ಏನು ಹೇಳಲ್ಲ ನೋಡುವ. ಹಾಂ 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 ಹೌದಾ? ಅಯ್ಯಯ್ಯ, ಕತ್ತಿ ಬ್ಯಾರೆನೇ ಹೊಂಟದಲ್ಲ ಇದೇನ?